ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಮನೆಯಲ್ಲಿ ವರ್ಧಂತಿ ದಿನಕ್ಕೆ ಎರಡನೇ ದಿನ ರಾಯರಿಗೆ 9 ದಿನದ ದೀಪಾರಾಧನೆಯ ಸೇವೆ ಮಾಡಿರುವಂಥದ್ದು. ಇದನ್ನು ಈ ರೀತಿ ರಂಗೋಲಿ ಬಿಟ್ಟು ರಂಗೋಲಿಯ ಮೇಲೆ ಇಟ್ಟರೂ ಒಳ್ಳೆಯದು, ಇಲ್ಲ ಅಡಿಕೆ ಪಟ್ಟೆ ತಟ್ಟೆ ಬರುತ್ತಲ್ಲ ಅದರಲ್ಲಿ ಇಟ್ಟರೂ ಒಳ್ಳೆಯದು. ಒಟ್ಟಿನಲ್ಲಿ ತಟ್ಟೆನಲ್ಲಿ ಹಚ್ಚಿದ್ರಿ ಅಂದರೆ ಎತ್ತಿ ಅದನ್ನು ರಾಯರಿಗೆ ಬೆಳಗಬೇಡಿ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂತಹ, ಅಂದರೆ ವರ್ಧಂತಿಯ ದಿನ ನೀವು ಮಾಡಬಹುದಾದಂತಹ ಒಂದೇ ದಿನ ಮಾಡುವಂತಹ ರಂಗೋಲಿ ಸೇವೆ. ನನಗೆ ಯಾರೋ ಕಾಮೆಂಟಲ್ಲಿ ಕೇಳಿದ್ರಿ, ಪ್ರತಿದಿನ ಹಾಕಬೇಕಾ, ಒರೆಸ್ಬೇಕಾ, ಬೇರೆ ರಂಗೋಲಿ ಹಾಕಬೇಕಾ ಅಂತ. ಅದು ನನಗೆ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಅಪ್ಲೋಡ್ ಮಾಡ್ತಾ ಇರೋದು. ವರ್ಧಂತಿ ಅಂದರೆ ನಾಳೆ ರಾಯರ ಹುಟ್ಟಿದ ಹಬ್ಬ. ಅವತ್ತಿನ ದಿನ ಈ ವರ್ಧಂತಿಯ ದಿನ ರಂಗೋಲಿ ಸೇವೆ ಮಾಡುವಂಥದ್ರ ಬಗ್ಗೆ ಈಗ ಇನ್ಫಾರ್ಮೇಷನ್ ಹಾಕ್ತೀನಿ. ವಿಶೇಷವಾಗಿ ಮದುವೆ ಆಗಬೇಕು ಅನ್ನುವಂಥವರು ಮಾಡಿ, ಎಲ್ಲರೂ ಸಹ ಮಾಡ್ಬೋದು. ಇದು ಒಂದು ರೀತಿ ಸೇವೆ, ರಾಯರ ಬೃಂದಾವನವನ್ನು ರಂಗೋಲಿಯಲ್ಲಿ ಮೂಡಿಸುವಂತಹದ್ದು. ಬಹಳ ಸರಳವಾಗಿ ಬಟ್ ಅಷ್ಟೇ ವಿಶೇಷವಾಗಿ ಹಾಕುವಂತಹದ್ದನ್ನು ಹೇಳ್ಕೊಡ್ತೀನಿ, ಯಾರೂ ತಪ್ಪಿಸಬೇಡಿ. ಇದಕ್ಕೂ ಸಹ ಒಂದು ಫಲವನ್ನು ರಾಯರು ಕೊಟ್ಟೇ ಕೊಡ್ತಾರೆ, ಹಾಕಿ ಕಳ್ಕೊಳ್ಳೋ ಅಂಥದ್ದು ನಾವೇನಿಲ್ಲ. ಇದನ್ನು ವರ್ಧಂತಿಯ ದಿನ ಮಾತ್ರ ಮಾಡಬೇಕು. ರಂಗೋಲಿಯನ್ನು ನೀವು ಹೊರಗಡೆ ಏನು ಪ್ರತಿನಿತ್ಯ ಬಳಸ್ತಿರಲ್ವ ರಂಗೋಲಿ ಬಿಡೋದಕ್ಕೆ, ಅದರಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಗ್ರಂಥಿಗೆ ಅಂಗಡಿಗಳೆಲ್ಲ ಕೇಳಿದ್ರೆ ಹೊಸ ರಂಗೋಲಿ ಕೊಡ್ತಾರೆ. ಅಂದರೆ ಅರ್ಜೆಂಟಾಗಿ ಮನೆ ಹತ್ರ ಬರಲ್ಲ ಮಾರ್ಕೊಂಡು ಎಲ್ಲ ಅಂತಂದರೆ ಅಂಗಡಿಗಳಲ್ಲಿ ಸಿಗುತ್ತಲ್ವ, ಹೊಸ ತಗೊಂಡು ಬನ್ನಿ. ಹೊಸ ತಗೊಂಡು ಬಂದುಬಿಟ್ಟು ಅದಕ್ಕೆ ತುಳಸಿ ನೀರನ್ನು ಪ್ರೋಕ್ಷಣೆ ಮಾಡಿ ಮಡಿ ಮಾಡಿಟ್ಕೋಬೇಕು ಹೊಸ ರಂಗೋಲಿಯನ್ನು. ಅದರಲ್ಲಿ ಈ ರಂಗೋಲಿಯನ್ನು ಹಾಕುವಂತಹದ್ದು. ನಾಳೆ ರಾಯರ ಪೂಜೆ ಹೇಗೆ ಮಾಡೋದು ಅಂತ ಹೇಳಿ ಕೆಲವರು ಕಾಮೆಂಟಲ್ಲಿ ಕೇಳ್ತಾ ಇರ್ತೀರ ನೋಡಿ. ಆದಷ್ಟು ಕಾಮೆಂಟ್ಗಳಲ್ಲಿ ವಿಡಿಯೋ ಕರೆಕ್ಟಾಗಿ ನೋಡಿದ್ರೇ ಉತ್ತರ ಸಿಕ್ಬಿಡುತ್ತೆ. ವಿಡಿಯೋ ಕರೆಕ್ಟಾಗಿ ನೋಡಲ್ಲ, ಮತ್ತೆ ಮತ್ತೆ ಅದೇ ಕಾಮೆಂಟ್ಸ್ ಕೇಳ್ತೀರ. ನೀಟಾಗಿ ವಿಡಿಯೋ ನೋಡಿ ಕೇಳಿಸ್ಕೊಳ್ಳಿ. ರಾಯರ ವರ್ಧಂತಿ ದಿನದ ಪೂಜೆ ಅಂದರೆ ನಾಳೆ ಹೇಗೆ ಮಾಡಬೇಕು ಅನ್ನೋವಂಥದ್ದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ವಾಚ್ ಮಾಡ್ಕೊಳ್ಳಿ. ನಾಳೆ ಏನು ಈ ರಂಗೋಲಿ ಸೇವೆ ಮಾಡ್ತೀರಲ್ವ, ಆ ರಂಗೋಲಿಯನ್ನು ಬಿಟ್ಟಾದಮೇಲೆ ಯಾವ ಕಾರಣಕ್ಕೂ ಅದಕ್ಕೆ ಬಣ್ಣಗಳನ್ನ ತುಂಬೋದು, ಅಂದರೆ ಕಲ್ಲರ್ಗಳನ್ನ ಹಾಕೋದನ್ನು ಮಾಡಲಿಕ್ಕೆ ಹೋಗಬೇಡಿ. ಬರೀ ಬಿಳಿ ಬಣ್ಣದ ರಂಗೋಲಿನಲ್ಲಿ ಮಾತ್ರ ಹಾಕಬೇಕು. ರಂಗೋಲಿ ಬರೆಯುವಂತಹ ವಿಡಿಯೋ ನಾನು ಬುಕ್ಕಲ್ಲಿ ಬರೆದಿರುವಂತಹದ್ದನ್ನು ಈಗ ಹಾಕ್ತೀನಿ, ಅದನ್ನು ನೋಡಿ ನೀವು ನಾಳೆ ರಾಯರ ಮುಂದೆ ತುಪ್ಪದ ದೀಪ ಹಚ್ಚಬೇಕು. ಅಂದರೆ ರಾಯರ ಪೂಜೆ ಪುನಸ್ಕಾರಕ್ಕೆಲ್ಲ ಅಣಿ ಮಾಡ್ಕೊಂಡು ನಾನು ಯಾವ ರೀತಿ ಹೇಳಿದ್ದೀನಿ ಆ ರೀತಿ ರಾಯರ ಮುಂದೆ ತುಪ್ಪದ ದೀಪಗಳನ್ನು ಹಚ್ತಿರಲ್ವ, ಹಚ್ಚಿದ ಆದಮೇಲೆ ಈ ರಂಗೋಲಿ ಸೇವೆಯನ್ನು ರಾಯರಿಗೆ ಅರ್ಪಣೆ ಮಾಡಿ, ಮೊದಲೇ ಹಾಕ್ಬಿಡಬೇಡಿ. ಇನ್ನು ಬರೆಯುವಂತಹ ವಿಧಾನ ನೋಡಿ, ಈಗ ಹಾಕ್ತೀನಿ.
ಹಿಡ್ಕೋಬೇಕು ಮಾಡಲ್ ಬಿಡು.
ಮೊದಲು ಲೆಫ್ಟ್ ಸೈಡಲ್ಲಿ ಇಂದ ಸ್ಟಾರ್ಟ್ ಮಾಡ್ಕೊಬೇಕು. ಅಂದರೆ ಎಡಗಡೆ ಈ ರೀತಿ ಏನು ಸಣ್ಣ ಸಣ್ಣ ಸಾಲು ನಾಲ್ಕು ಭಾಗದಲ್ಲಿ ಬರಬೇಕು.
ನಾಳೆ ಮಾಡಕ್ಕೆ.
ನಾಲ್ಕು ಭಾಗದಲ್ಲಿ ಸಾಲುಗಳನ್ನು ಹಾಕ್ಕೊಳ್ಳಿ.
ಅದಾದಮೇಲೆ ಅದರ ಪಕ್ಕ ಮತ್ತು ಸ್ಕ್ವಯರ್ ಶೇಪು, ಸ್ಕ್ವಯರಲ್ಲ ಸ್ವಲ್ಪ ರೆಕ್ಟ್ಯಾಂಗಲ್ ಶೇಪ್ ಬರುತ್ತೆ. 4 ಭಾಗದಲ್ಲಿ ಈ ಒಳಗಡೆ ಏನು 4 ಸಣ್ಣ ಲೈನ್ಗಳನ್ನ ಹಾಕಿರ್ತೀರಲ್ಲ, ಅದರ ಪಕ್ಕ ಮತ್ತೆ 4 ಲೈನ್ಗಳನ್ನ ಹಾಕ್ಕೊಂಡು ಅದನ್ನು ಕೂಡಿಸ್ಕೋಬೇಕು. ಅದಾದ ಮೇಲೆ ನೋಡಿ, ಬೇರೆ ಇನ್ಫಾರ್ಮೇಷನ್ಸ್ ಹೇಳ್ತಿರ್ತೀನಿ, ಅದು ಬಂದಾಗ ಹೇಳ್ತೀನಿ. ಈ ರಂಗೋಲಿ ಎಲ್ಲ ಆದಮೇಲೆ ನೀವು ರಂಗೋಲಿಗೆ ರಾಯರಿಗೆ ಯಾವ ರೀತಿ ಗೆಜ್ಜೆ ವಸ್ತ್ರವನ್ನು ನೀವು ಸಮರ್ಪಣೆ ಮಾಡ್ತೀರೋ ಅದೇ ರೀತಿ ರಂಗೋಲಿಯನ್ನು ಬರೆದಾದ್ಮೇಲೆ ಆ ರಂಗೋಲಿಯ ಮೇಲೆ 18 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ. ಹಾಕ್ಬಿಟ್ಟು ಇದರ ಅಕ್ಕಪಕ್ಕ ತುಪ್ಪದ ದೀಪಗಳನ್ನು, ಅಂದರೆ 9 ದೀಪ ಹಚ್ತಿರಲ್ವ ನೀವು ನಾಳೆ, ರಾಯರ ಮುಂದೆ 2 ಇಡ್ತಿರಲ್ವ, ಅದನ್ನು ಬಿಟ್ಟು ಉಳಿದ ಮಣ್ಣಿನ ದೀಪಗಳನ್ನು ಈ ರಂಗೋಲಿಯ ಸುತ್ತ ಜೋಡಿಸ್ಕೊಳ್ಳಿ. ಮಣ್ಣಿನ ದೀಪಗಳು ನನಗೇನು ಕೆಳಗಡೆ ರಂಗೋಲಿ ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಟಿದ್ದೀನಲ್ವ, ಆ ರೀತಿ. ಅಂದರೆ ರಂಗೋಲಿ ಮೇಲಿಡಬೇಡಿ, ರಾಯರ ಬೃಂದಾವನದ ರಂಗೋಲಿ ಮೇಲೆ. ಆ ಬೃಂದಾವನದ ರಂಗೋಲಿ ಸುತ್ತ ಈ 7 ದೀಪಗಳನ್ನು ನೀವು ಜೋಡಿಸ್ಕೊಳ್ಳಿ. ಇದರಲ್ಲಿ ಖಂಡಿತವಾಗಿ ರಾಯರು ಒಡಮೂಡ್ತಾರೆ. ನೀವು ಹೇಗೇ ಹಾಕಕ್ಕೆ ಹೋದ್ರೂ ನೀವು ಭಕ್ತಿಯಿಂದ ಹಾಕಿದ್ರಿ ಅಂತಂದರೆ ರಾಯರು ಒಡಮೂಡ್ತಾರೆ. ವರ್ಧಂತಿಯ ದಿನ ಪೂರ್ತಿ ರಂಗೋಲಿನ ಹಾಗೆ ಬಿಟ್ಬಿಡಿ. ಮೊದಲನೇ ದಿನ ಯಾರು ರಂಗೋಲಿ ಹಾಕಿರ್ತೀರೋ ಮತ್ತೆ ಮಾರನೇ ದಿನ ತಲೆಗೆ ಸ್ನಾನ ಮಾಡಿಬಿಟ್ಟು ದೀಪ ಅಂಟಿಸೋದಕ್ಕೆ ಮೊದಲು ಇದನ್ನು ಒಂದು ಒಣಗಿರೋ ಬಟ್ಟೆಯಿಂದ ಒಂದು ಪೇಪರ್ಗೆ ಎತ್ಕೊಳ್ಳಿ. ಪೇಪರ್ಗೆ ಎತ್ಕೊಂಡು ಯಾರಾದರೂ ಮಂತ್ರಾಲಯಕ್ಕೆ ಹೋಗುವಂಥವ್ರಿದ್ರೆ ಅವ್ರಿಗೆ ಕೊಟ್ಬಿಟ್ಟು ಇದನ್ನು ನದಿಯ ನೀರಿಗೆ ಬಿಟ್ಬಿಡಿ ಅಂತ ಹೇಳಿ. ಇದು ಬಹಳ ಶ್ರೇಷ್ಠ. ಅರ್ಥ ಆಯ್ತಾ? ಪೇಪರ್ಗೆ ಎತ್ಕೋತೀರಾ, ಮಾರನೇ ದಿನ ಗುರುವಾರ ರಂಗೋಲಿ ಹಾಕ್ತೀರಾ, ಆ ದಿನ ಎಲ್ಲ ಹಾಗೆ ಬಿಡ್ತೀರಾ.
ಬರ್ತೀನಿರು, ಬರ್ತೀನಿರು ಅನ್ನು. ಬರ್ತೀನಿರು.
ಅಕ್ಕಪಕ್ಕ ಮಣ್ಣಿನ ದೀಪಗಳು 7 ದೀಪಗಳನ್ನ ನೀವೇನು 9 ದೀಪದ ಸೇವೆ ಮಾಡ್ತೀರಲ್ಲ ಅದರಲ್ಲಿ 7 ದೀಪಗಳನ್ನ ಸುತ್ತ ಇಟ್ಟು ಹಚ್ತೀರಾ.
ಅದೇನು ವಾಯ್ಸ್ ಮಾತಾಡ್ತಾರೆ.
ಮಾರನೇ ದಿನ ತಲೆಗೆ ಸ್ನಾನ ಮಾಡಿಕೊಂಡು ಒಂದು ಪೇಪರ್ಗೆ ಒಂದು ಒಣಗಿರೋ ಬಟ್ಟೆಯಿಂದ ಇದನ್ನು ಎತ್ಕೋತೀರಾ. ಎತ್ಕೊಂಡು ಮಂತ್ರಾಲಯಕ್ಕೆ ಹೋಗುವಂಥವ್ರಿದ್ರೆ ಕೊಟ್ಬಿಟ್ಟು ಹರಿಯೋ ನೀರಿಗೆ ಅಂದರೆ ನದಿಗೆ ಬಿಟ್ಬಿಡಿ ಅಂತ ಹೇಳಿ. ಇದು ಆಗಲಿಲ್ಲ, ಯಾರೂ ಹೋಗೋರಿಲ್ಲ ಅಂತಂದರೆ ನೋಡಿ, ರಾಯರಿಗೆ ನಿಮ್ಮ ಬೇಡಿಕೆ ಮುಟ್ಟೇ ಮುಟ್ಟುತ್ತೆ, ಯಾರನ್ನಾದರೂ ಒದಗಿಸ್ತಾರೆ. ನೀವು ಈ ಸೇವೆ ಮಾಡಿ ನೋಡಿ, ಯಾರಾದರೂ ಮಂತ್ರಾಲಯಕ್ಕೆ ಹೋಗ್ತಾರೆ ಅನ್ನುವಂಥದ್ದು ನಿಮ್ಮ ಕಿವಿಗೆ ಬೀಳುತ್ತೆ. ಒಂದು 2-3 ದಿನ ಇಟ್ಕೊಳ್ಳಿ. ಹಾಗೂ ಬೀಳಲಿಲ್ವ ಕಿವಿಗೆ, ಆವಾಗ ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯ ತುಳಸಿ ಗಿಡ ಇರುತ್ತಲ್ಲ, ಪಾಟ್ಗೆ ಹಾಕ್ಬಿಡಿ. ಅಲ್ಲಿ ಇಲ್ಲಿ ಗಿಡದ ಬುಡಕ್ಕೆ ಎಸೆಯೋದು, ಕಸಕ್ಕೆ ಹಾಕೋದು ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದು ನೋಡಿ, ಈ ರಂಗೋಲಿ ಹಾಕ್ತಾ ಇರೋದು ಮೇಲ್ಗಡೆ ಲೈನ್ ಮೇಲೆ 9 ಬರಬೇಕು. ಆ ಎಲೆ ಆಕಾರ ಇದೆಯಲ್ಲ, ಅದು 9 ಅಂತಂದರೆ 9 ಗ್ರಹಗಳು ಅಂತ ಹೇಳಿ ಹೇಳ್ತಾರಂತೆ ಅದನ್ನು. ಅದು 9 ಬರಬೇಕು. ಮತ್ತು ಬೀಜಾಕ್ಷರ ಆ ಕಡೆ ಈ ಕಡೆ ಓಂಕಾರ ಬರೆದಿದ್ದೀವಿ. ಇದು ಬೃಂದಾವನದಲ್ಲೂ ಇದೆಯಂತೆ ಒಳಗಡೆ ಓಂ ಅಂತ ಹೇಳಿ ಅಕ್ಕಪಕ್ಕ ಬರೆದಿರುವಂಥದ್ದು. ಮತ್ತು ಮಧ್ಯ ಶ್ರೀಕಾರ ಬರೆದಿರುವಂಥದ್ದು. ಇದೆಲ್ಲ ಮಿಸ್ ಮಾಡಬಾರ್ದು. ಅಂದರೆ ಮೇಲ್ಗಡೆ ಎಲೆ ಆಕಾರ 9 ಬರಬೇಕು, ಆ ಕಡೆ ಈ ಕಡೆ 3 ಬರಬೇಕು. ಮತ್ತು ಕೆಳಗಡೆ ನೋಡಿ ಅಡ್ಡ ಸಾಲು ಬರೆದಿದ್ವಲ್ಲ, ಚಿಕ್ಕ ಚಿಕ್ಕದು 4 ಲೈನ್ ಹಾಕಿದ್ದೀನಿ ನೋಡಿ, ಅಂದರೆ 5 ಕಾಣಿಸುತ್ತೆ ನಿಮಗೆ. ಒಳಗಡೆ 4 ದೊಡ್ಡ ದೊಡ್ಡ ಲೈನ್ ಬಿಟ್ಟು 4 ಸಣ್ಣ ಲೈನ್ ಇದೆ ಕೆಳಗಡೆಯಿಂದ, ಅದು ಈಕ್ವಲ್ಲಾಗಿ ಹಾಕಬೇಕು ನೀವು.
ಅದು ಒಂದೊಂದು ಒಂದೊಂದು ವೇರಿ ಆಗಿಬಿಟ್ರೆ ನಾಲ್ಕು ಕಷ್ಟ ಆಗುತ್ತೆ ಜಾಸ್ತಿ ಮನೇಲಿ ಅಂತ ಹೇಳ್ತಾರೆ. 4 ಲೈನು ಈಕ್ವಲ್ ಆಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಬರ್ಕೊಳ್ಳಿ. ಸಂಕಲ್ಪದ ಕಾಯಿನ ಏನು ಮಾಡಬೇಕು ಅಂತ ಹೇಳಿ ಕೇಳ್ತೀರಾ, ದಯಮಾಡಿ ಸಂಕಲ್ಪದ ಕಾಯಿಯನ್ನು ಏನು ಮಾಡಬೇಕು ಅಂತಾನೆ ಟೈಟಲ್ ಇದೆ, ಆ ವಿಡಿಯೋ ನೋಡ್ಕೊಳ್ಳಿ. ಮಠಕ್ಕೆ ಏನು ದಾನ ಕೊಡಬೇಕು ಅಂತ ಕೇಳ್ತೀರಾ, ಅದಕ್ಕೂ ವಿಡಿಯೋ ಹಾಕಿದ್ದೀನಿ. ಮಠದಲ್ಲಿ ಮಾಡೋ ಸೇವೆಗಳ ಬಗ್ಗೆನೂ ನೀವು ಯಾವುದ್ರ ಬಗ್ಗೆನೂ ಎಲ್ಲೂ ಹುಡ್ಕೊಂಗಿಲ್ಲ, ಎಲ್ಲನೂ ಇತ್ತೀಚೆಗೆ ಒಂದು 3-4 ದಿನದಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಏನಾದರೂ ಇನ್ಫಾರ್ಮೇಷನ್ ಬೇಕು ಅನ್ನೋಂಥವ್ರು ಈ ರಂಗೋಲಿ ಸೇವೆನ ದಯಮಾಡಿ ಎಲ್ಲರೂ ಮಾಡಿ, ಒಳ್ಳೆಯದಾಗುತ್ತೆ ನಿಮಗೆ. ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ಕೇಳಿ ಆನ್ಸರ್ ಮಾಡ್ತೀನಿ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಾಳೆ ಗುರುವಾರದ ಪೂಜೆ ಎಲ್ಲರೂ ಮನೇಲೂ ಶುಭವಾಗಿ ನೆರವೇರಲಿ. ರಾಯರು ಎಲ್ಲರ ಮನೆಗೂ ಸಹ ಬಂದು ಅನುಗ್ರಹ ಮಾಡಲಿ ಅಂತೇಳಿ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.